ಜಿಲ್ಲೆಯ ಬಹುತೇಕ ತಾಲೂಕು ಕೇಂದ್ರಗಳ ತಹಶೀಲ್ದಾರ್ ಕಚೇರಿಗಳಲ್ಲಿ ಕಂಪ್ಯೂಟರ್ ಸೇರಿದಂತೆ ಅನೇಕ ವಿದ್ಯುತ್ ಉಪಕರಣಗಳು ಹಾಳಾಗಿದ್ದು, ಈ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಆಗ್ರಹಿಸಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರವು ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರಿಗೆ ಮನವಿ ಸಲ್ಲಿಸಿದೆ.
ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ನೇತೃತ್ವದಲ್ಲಿ ಕೇಂದ್ರದ ಪ್ರಮುಖರು ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ಅವರನ್ನು ಭೇಟಿ ಮಾಡಿ ತಹಶೀಲ್ದಾರ್ ಕಚೇರಿಯ ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಆಗ್ರಹಿಸಿ ಎಸಿ ಮುಖೇನ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರಿಗೆ ಮನವಿ ಸಲ್ಲಿಸಿದರು. ಜಿಲ್ಲೆಯ ವಿವಿಧ ತಾಲೂಕುಗಳ ತಹಶೀಲ್ದಾರ್ ಹಾಗೂ ಸಾರ್ವಜನಿಕರ ಸೇವೆ ಒದಗಿಸುವ ಸರ್ಕಾರಿ ಕಚೇರಿಗಳಲ್ಲಿ ಕಂಪ್ಯೂಟರ್, ಪ್ರಿಂಟರ್, ಯುಪಿಎಸ್ ಸೇರಿ ಹಲವು ವಿದ್ಯುತ್ ಉಪಕರಣಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಈ ಬಗ್ಗೆ ಕೇಳಿದರೆ ಕಳೆದ ಎಂಟು ವರ್ಷದಿಂದ ಅನುದಾನ ಬಿಡುಗಡೆಯಾಗದಿರುವ ಕಾರಣ ಹೇಳುತ್ತಾರೆ. ಕೇವಲ ಒಂದು ಅಥವಾ ಎರಡು ಕಂಪ್ಯೂಟರ್ ಇಟ್ಟುಕೊಂಡು ದಿನ ದೂಡುತ್ತಿದ್ದಾರೆ. ತಮ್ಮ ಕೆಲಸ ಆಗುವ ವಿಶ್ವಾಸದಲ್ಲಿ ಸರ್ಕಾರಿ ಕಾರ್ಯಾಲಯಕ್ಕೆ ಬರುವ ಜನಸಾಮಾನ್ಯರಿಗೆ ನಿರಾಶೆ ಮೂಡುವಂತಾಗಿದೆ. ಇದರ ಜೊತೆಯಲ್ಲಿ ಸರಿಯಾದ ಸಮಯಕ್ಕೆ ಆಹಾರ ನಿರೀಕ್ಷಕರು ಕೈಗೆ ಸಿಗುವುದಿಲ್ಲ. ಮೂರರಿಂದ ನಾಲ್ಕು ಕಡೆ ಪ್ರಭಾರಿಯಾಗಿ ನೇಮಿಸಿದ್ದರಿಂದ ತಾಲೂಕು ವ್ಯಾಪ್ತಿಯ ಗ್ರಾಮೀಣ ಭಾಗದ ಜನರು ತಮ್ಮ ಕೆಲಸ ಆಗದೆ ಬರಿಗೈಲಿ ಮನೆಗೆ ವಾಪಸ್ಸಾಗುವಂತಾಗಿದೆ. ಪ್ರತಿಯೊಂದು ಕೆಲಸಕ್ಕೂ Gram One, Karnataka One, C S C ಸೆಂಟರ್ಗಳಿಗೆ ತೆರಳಬೇಕಾದ ಅನಿವಾರ್ಯತೆ ಇದೆ. ಆದರೆ ಈ ಸೇವಾ ಕೇಂದ್ರಗಳ ಕೆಲವರು ಎರಡ್ನೂರರಿಂದ ಮುನ್ನೂರು ರೂಪಾಯಿ ಹೆಚ್ಚುವರಿ ಹಣ ಪಡೆಯುತ್ತಾರೆ. ಇದು ಕುಮಟಾ ಅಷ್ಟೇ ಅಲ್ಲದೆ ಜಿಲ್ಲೆಯ ಹನ್ನೊಂದು ತಾಲೂಕಿನಲ್ಲಿಯೂ ಈ ಸಮಸ್ಯೆ ಕಾಡುತ್ತಿದೆ. ಹೊರಗುತ್ತಿಗೆ ಆಧಾರದ ಮೇಲೆ ಸಿಬ್ಬಂದಿಯನ್ನ ಸರಿಯಾಗಿ ನೇಮಿಸಿಲ್ಲ. ಕುಮಟಾ ಅಧಿಕಾರಿಯೊಬ್ಬರನ್ನು ಅಂಕೋಲಾ ಮತ್ತು ಕಾರವಾರಕ್ಕೆ ನೇಮಿಸಲಾಗಿದೆ. ಈ ಬಗ್ಗೆಯೂ ಹಲವು ಬಾರಿ ಇಲಾಖೆಯಿಂದ ಕಾರವಾರ ಉಪನಿರ್ದೇಶಕರಿಗೆ ಪತ್ರ ಬರೆಯಲಾಗಿದೆ. ಆದರೂ ಏನೂ ಪ್ರಯೋಜನವಾಗಿಲ್ಲ. ಹೀಗಾಗಿ ಕೂಡಲೇ ಜಿಲ್ಲೆಯಲ್ಲಿ ಕಾಯಂ ಅಧಿಕಾರಿ ಹಾಗೂ ಸಿಬ್ಬಂದಿ ನೇಮಿಸಬೇಕು. ಸರ್ಕಾರಿ ಕಚೇರಿಗಳಲ್ಲಿ ಹಾಳಾಗಿ ನಿಂತ ಎಲೆಕ್ಟ್ರಾನಿಕ್ ಉಪಕರಣಗಳ ಬದಲಾಗಿ ಹೊಸ ಉಪಕರಣಗಳನ್ನು ಅಳವಡಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ಮತ್ತು ಸನ್ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆ ಸಚಿವರು ಶ್ರೀ ಎಚ್ ಕೆ ಮುನಿಯಪ್ಪ ಇವರು ನಾವು ಮನವಿ ಕೊಡ್ತಾ ಇದ್ದೀನಿ. ಈ ಮನವಿಯಲ್ಲಿ ಏನಿದೆ ಕೇಳಿದ್ರೆ, ಕಳೆದ ಎಂಟು ವರ್ಷದಿಂದ ನಮ್ಮ ಜಿಲ್ಲೆಯಲ್ಲಿ ಆಹಾರ ಒಂದು ಇದು ಒಂದು ಅನುದಾನ ಇಲ್ಲ, ಬಿಡುಗಡೆ ಇನ್ನೂ ಮಾಡಲಿಲ್ಲ, ಎಂಟು ವರ್ಷ ಆಯಿತು. ಮತ್ತು ಅದರಲ್ಲಿ ಈ ಪ್ರತಿಯೊಂದು ತಾಲೂಕಲ್ಲಿ ಏನಾಗಿದೆ ಕೇಳಿದ್ರೆ, ಪ್ರತಿಯೊಂದು ಸಮಸ್ಯೆ ಇದೆ ಇಲ್ಲಿ. ಇಲ್ಲಿ ಒಬ್ಬ ಈ ಫುಡ್ ಇನ್ಸ್ಪೆಕ್ಟ್ರು ಮೂರು ಪ್ರಭಾರಿ ಕೊಟ್ಟಿದ್ದಾರೆ, ಅದು ಮತ್ತು ಕುಮಟಾದಲ್ಲಿ ಪ್ರತಿಯೊಂದು ಕಡೆ ಹೀಗೆ ಆಗಿದೆ. ಮತ್ತು ಇದರಲ್ಲಿ printer, U P S C, biometric, iris scanner ಯಾವುದೂ ಇಲ್ಲ. ಇಲ್ಲಿ ಒಂದೆರಡು ಇದೆ. ಈಗ ಏನಾಗಿದೆ ಕೇಳಿದ್ರೆ, ಇಲ್ಲಿ ಈ ಹೊರಗಡೆಗೆ ಈ ನಿಮ್ಮ ನಿಮ್ಮ ಸಾರ್ವಜನಿಕರು ಯಾವುದೋ ಒಂದು ಈ ಒಂದು ನಿಮ್ಮದು ಪ್ರಿಂಟ್ ತೆಗಿಬೇಕಾದ್ರೆ ಇಲ್ಲ ಬಯೋಮೆಟ್ರಿಕ್ ಮಾಡಬೇಕಾದ್ರೆ ಸುಲಿಗೆ ಮಾಡ್ತಾ ಇದ್ದಾರೆ. ಎಷ್ಟು ಇನ್ನೂರರಿಂದ ಮುನ್ನೂರು ರೂಪಾಯಿ ತಗೋತಿದ್ದಾರೆ. ಈ ಥರ ಮಾಡ್ಕೊಂಡು ಸಾರ್ವಜನಿಕರಿಗೆ ಇದು ತುಂಬ ಸ್ವಲ್ಪ ಹೊರೆ ಆಗ್ತಾ ಇದೆ. ಸರ್ಕಾರ ಇದ್ರಲ್ಲಿ ಕೊಡ್ಬೇಕಂತ ಆದೇಶ ಇದೆ, ಬಟ್ ಇದರಲ್ಲಿ ಇಲ್ಲಿ ಸರ್ಕಾರ ಅನುದಾನ ಬಿಡುಗಡೆ ಮಾಡದಿದ್ದ ಕಾರಣ ಎಂಟು ವರ್ಷದಿಂದ ಆಯ್ತು. ಮತ್ತೆ ಇಲ್ಲಿ ಹೊರಗುತ್ತಿಗೆ ಸಿಬ್ಬಂದಿಗಳ ಒಂದು ನೇಮಕನೂ ಸರಿಯಾದಿಲ್ಲ. ನೀವು ಈಗ ಎಲ್ಲ ಈ ಇಲಾಖೆ ಹೋಗ್ತಾರೆ, ಎಲ್ಲಿ ಚೆಕ್ ಮಾಡಿದ್ರು ಒಬ್ಬರು ಇಬ್ಬರೇ ಇದ್ದಾರೆ, ಫುಡ್ ಇನ್ಸ್ಪೆಕ್ಟರ್ ಇರುವುದೇ ಇಲ್ಲ ಅಲ್ಲಿ. ಯಾಕಂದ್ರೆ ಅವ್ರು ಅಲ್ಲಿ ಚಾರ್ಜ್ ಇಲ್ಲಿ ಚಾರ್ಜ್ ಕೊಡ್ತಾರೆ, ಅದು ಬಿಟ್ಕೊಂಡು ಮತ್ತೆ ಬೇರೆ ಒಂದು ಚಾರ್ಜ್ ಕೊಟ್ಟಿದ್ದಾರೆ ಅವ್ರು ಬೇರೆ ಬೇರೆ ಇಲಾಖೆಯಲ್ಲಿ. ಹಾಗಾಗಿ ಇದು ಸಂಪೂರ್ಣ ಇದೇನಾಗಿದೆ ಕೇಳಿದ್ರೆ, ಸಂಪೂರ್ಣ ಇದು ಇದರಲ್ಲಿ ಒಂದು ಯಾವುದೋ ಒಂದು ಸಾರ್ವಜನಿಕ ಉಪಯೋಗ ಇಲ್ಲದಾಗಿದೆ. ಮತ್ತೆ ಇನ್ನೊಂದೇನು ಕೇಳಿದ್ರೆ, ಇದರಲ್ಲಿ ಇದರಲ್ಲಿ ಈಗ ನಾವು ಯಾವುದೋ ಒಂದು ಚೆಕ್ ಹೋದ್ರು ಪ್ರತಿ ಸಲ ಏನಾಗುತ್ತೆ ಕೇಳಿದ್ರೆ, ಇನ್ಸ್ಪೆಕ್ಟರ್ ಇಲ್ಲ, ಫುಡ್ ಇನ್ಸ್ಪೆಕ್ಟರ್ ಇಲ್ಲ, ಈ ಥರ ಹೇಳ್ತಾರೆ ಅವರು. ಪಾಪ ಅವರು ಇನ್ನೊಂದು ಸಾಲ ಮತ್ತೆ ಹೇಳ್ತಾರೆ, ಮತ್ತೆ ಮರುದಿನ ಬಾ. ಮೊದಲೇ ಇಲ್ಲ ಒಂದು ಆರ್ ಐ ಒಂದು ಸಮಸ್ಯೆ ಇದೆ, ಆ ಸಮಸ್ಯೆ ಇದು ಬಿಟ್ಕೊಂಡು ಮತ್ತೆ ಇದ್ರ ವಿರೋಧ ಆಗಿದೆ. ಹಾಗಾಗಿ ನಾವು ಏನು ಮಾಡ್ತಿದ್ದೀವಿ ಕೇಳಿದ್ರೆ, ಇವರಿಗೆ ಒಂದು ಆರ್ I ಇಲಾಖೆ ನಮ್ಮ ಸಿ ಎಚ್ ಕೆ ಮುನಿಯಪ್ಪ ಒಂದು ಎ ಸಿ ಮುಖಾಂತರ ಮನವಿ ಕೊಡ್ತಾ ಇದ್ದೇವೆ. ಕೂಡಲೇ ನೀವು ಅನುದಾನ ಬಿಡುಗಡೆ ಮಾಡಬೇಕು, ಇದು ಏನು ಸಲಕರಣೆ ಇದೆ ಇದು.
ಈ ಮನವಿ ಸಲ್ಲಿಕೆಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ತ್ಯಾಗರಾಜ್ ಮುಕ್ರಿ, ಗಜಾನನ್ ಗುನಗ, ಮುಜೀಬ್ ಶರೀಫ್ ಇತರರು ಇದ್ದರು. Canara plus news, Kumta.